ಈ ರಾಜ್ಯದಲ್ಲಿ ವಿತೌಟ್ ಯಾವುದೇ ಅವರಿಗೆ ಟ್ಯಾಕ್ಸೇಷನ್ನು ಇರಲಿಲ್ಲ, ಅವ್ರ ಖಾತೆನೂ ಇರಲಿಲ್ಲ ಸಭಾಧ್ಯಕ್ಷ.
ದಾಖಲೆ.
ಯಾವುದೋ ಈಗ ನಂದೇ ಮನೆ ಇದ್ರೆ ನನ್ಗೇನೂ ದಾಖಲೆ ಇರಲಿಲ್ಲ ಸಭಾಧ್ಯಕ್ಷರೇ. ಯಾವುದೋ ನಮ್ಮ ತಾತ ಮುತ್ತಾತ ಕೊಟ್ಟಿದ್ದು ಯಾವುದೋ ಒಂದು ಪೇಪರ್ ಇಟ್ಕೊಂಡಿದ್ರು, ಬಟ್ ಆದರೆ ಖಾತೆ ಯಾವುದೇ ಸರ್ಕಾರಿ ದಾಖಲೆಗಳಲ್ಲೂ ದಾಖಲೆ ಆಗಿರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ. ಇದು ಐತಿಹಾಸಿಕ ನಿರ್ಧಾರ ಸಭಾಧ್ಯಕ್ಷರೇ, ನಮ್ಮ ಸರ್ಕಾರ ಮಾಡಿರುವಂಥದ್ದು. ಇಡೀ ರಾಜ್ಯದಲ್ಲಿರುವಂಥ 55 ಲಕ್ಷ ಕುಟುಂಬಗಳಿಗೆ, ಅವರಿಗೆ ಬಡವರಿಗೆ, ಮಧ್ಯಮ ವರ್ಗದವರಿಗೆ ಅನುಕೂಲ ಆಗಲಿ ಅಂತೇಳಿ ಸರ್ಕಾರಕ್ಕೂ ಟ್ಯಾಕ್ಸ್ ಬರ್ತಾ ಇರಲಿಲ್ಲ ಸಭಾಧ್ಯಕ್ಷರೇ.
ಓಕೆ, ಸರಿ ಬೇಡ.
ನೀರು, ರೋಡು, ತಾರು ಎಲ್ಲ ಮಾಡ್ಕೊಡ್ತಾ ಇದ್ರೆ, ಆದ್ರೆ ಸರ್ಕಾರಕ್ಕೆ ಆ ಮನೆಗಳಿಂದ 1 ರೂಪಾಯಿ ಟ್ಯಾಕ್ಸ್ ಬರ್ತಾ ಇರಲಿಲ್ಲ. ಮಾನವೀಯತೆ ದೃಷ್ಟಿಯಿಂದ ಕಾಂಗ್ರೆಸ್ ಸರ್ಕಾರ ಇದು ಜನಗಳಿಗೆ ಖಾತೆ ಕೊಡುವಂಥದ್ದು ಮಾಡಿದ್ವಿ ಸಭಾಧ್ಯಕ್ಷ.
ಸಭಾಪತಿಗಳೇ, ಅವರು ಹೇಳಿದ್ದಕ್ಕೆ ನಾನು ಹೇಳಿದೆ, ಒಂದು ಸಣ್ಣ ಹೆಜ್ಜೆ ಮುಂದೆ ಇಟ್ಟಿದೆ, ನಾನು ಅಭಿನಂದನೆಯನ್ನ ಸಲ್ಲಿಸ್ತೇನೆ.
ಇದು ಸಣ್ಣ ಹೆಜ್ಜೆ ಅಲ್ಲ ಸರ್, ಇದು ಬಹಳ ಮಹತ್ವಾಕಾಂಕ್ಷಿ ಯೋಜನೆ ಸಭಾಧ್ಯಕ್ಷ.
ಆದ್ರೆ ಅದನ್ನು ಹಿಡ್ಕೊಂಡು ಏನು ಮಾಡ್ಬೇಕು ನಾವು ಅಂತ ಹೇಳುವಂಥದ್ದನ್ನು ಕೇಳ್ತಾ ಇರುವಂತದ್ದು.
ಇದು ಇಡೀ
ಈಗ
ಸಮಾನಾಂತರ ಬಿ ಖಾತೆಯನ್ನ ಈ
ಐತಿಹಾಸಿಕ ಐತಿಹಾಸಿಕ.
ಒಂದು ನಿಮಿಷ ಮೈಕ್
ಖಾತೆ ಮಾಡೋದಕ್ಕೆ ಏನ್ ಮಾಡ್ತೀರಿ ಅಂತ ಹೇಳಿ ಕೇಳ್ತಾ ಇರೋದು.
ಏನ್ ಮಾಡ್ಬೋದಾಗಿ ಕೇಳಿ ಸಭಾಧ್ಯಕ್ಷ.
ಸುರೇಶ್ ಅವರೇ ಏನು ಹೇಳ್ತಾರೆ ನೋಡಿ, ಅವರಿಗೆ ನ್ಯಾಯ ಒದಗಿಸಿ ಕೊಡಬೇಕು, ಸರ್ಕಾರ ಸರಿಯಾಗಿ ಮಾಡಂತ ಹೇಳ್ತಾರೆ ನೋಡಿ.
ಇಲ್ಲ ಸಭಾಧ್ಯಕ್ಷ, ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ,
ಸುರೇಶ್, ಎನ್ ರವಿಕುಮಾರ್ ಟೈಮ್ ಕೇಳ್ಯಾರ ನಿಮಗೂ. ಎನ್ ರವಿಕುಮಾರ್ ಟೈಮ್ ಕೇಳ್ಯಾರ.
ಸಭಾಪತಿಗಳು, ಜಸ್ಟ್ ಅಲ್ಲ, ಒಂದ್ ಎರಡೇ ನಿಮಿಷ ಅಲ್ಲ, ಅರ್ಧ ನಿಮಿಷ ತಗೊಳ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇಷ್ಟೋ ತನಕ ಆಗಿದೆ.
ನಾನು ಮಾನ್ಯ ಸಚಿವರಿಗೆ ಮೂರನೇ ಬಾರಿ ಪ್ರಶ್ನೆ ಕೇಳ್ತಾ ಇದ್ದೇನೆ.
ಈಗ
ನನಗೆ ಮೂರು ಬಾರಿನೂ ಉತ್ತರ ಸಿಕ್ಕಿಲ್ಲ. ಕಾರಣ ಏನಂತ ಗೊತ್ತಿಲ್ಲ.
ಒಪ್ಕೊಂಡಿದ್ದಾರೆ ಸಭಾಧ್ಯಕ್ಷ.
ಸುರೇಶ್, ಎನ್ ರವಿಕುಮಾರ್ ಟೈಮ್ ಕೇಳ್ಯಾರ ನಿಮಗೂ. ಎನ್ ರವಿಕುಮಾರ್ ಟೈಮ್ ಕೇಳ್ಯಾರ.
ಸಭಾಪತಿಗಳು, ಜಸ್ಟ್ ಅಲ್ಲ, ಒಂದ್ ಎರಡೇ ನಿಮಿಷ ಅಲ್ಲ, ಅರ್ಧ ನಿಮಿಷ ತಗೊಳ್ತೀನಿ.
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಇಷ್ಟೋ ತನಕ ಆಗಿದೆ.
ನಾನು ಮಾನ್ಯ ಸಚಿವರಿಗೆ ಮೂರನೇ ಬಾರಿ ಪ್ರಶ್ನೆ ಕೇಳ್ತಾ ಇದ್ದೇನೆ.
ಈಗ.
ನನಗೆ ಮೂರು ಬಾರಿನೂ ಉತ್ತರ ಸಿಕ್ಕಿಲ್ಲ. ಕಾರಣ ಏನಂತ ಗೊತ್ತಿಲ್ಲ.